ಇವಾಗ ಎಮ್ ಎಲ್ ಎ ಓಟ್ ಬೇಕಂದ್ರೆ ಮಣ್ಣು ನೋಡಲ್ಲ, ಮಣ್ಣು ಇದು ಗಲೀಜು ನೋಡಲ್ಲ, ಏನಿಲ್ಲ, ಬರ್ತಾರೆ ಅವ್ರು ಎಲ್ಲರೂ ಬಂದು ಓಟ್ ಹಾಕಿ ಅಮ್ಮ, ನಿಮ್ಗೆ ಏನು ಅನುಕೂಲ ಬೇಕೋ ಅದು ಮಾಡು ಅಂತ ಹೇಳ್ತೀರಾ. ಇವಾಗ ಯಾವ್ದು ಎಮ್ ಎಲ್ ಎ ಬಂದಿದ್ದಾರಾ? ಯಾರು ಬಂದಿಲ್ಲ. ಇವಾಗ ಈ ಬಡವ್ರು ಎಲ್ಲೇ ಹೋಗ್ಬೇಕು? ಬಡವ್ರು ಓಟ್ ಹಾಕಿಲ್ಲ ಅಂದ್ರೆ ಯಾರು ಓಟ್ ಹಾಕ್ತಾರೆ? ಇವಾಗ ಯಾರು ಓಟ್ ಹಾಕಲ್ಲ. ನಾವು ಅವ್ರ ಹತ್ರ ಹೋಗಲ್ಲ, ಅವರೇ ಬರ್ಬೇಕು ನಮ್ಮ ಹತ್ರ, ನಾವು ಹೋಗಲ್ಲ. ನಮ್ಗೆ ನ್ಯಾಯ ಬೇಕು, ಇಲ್ಲಿಂದ ನಾವು ನ್ಯಾಯ ತಗೊಳ್ಬೇಕು. ಯಾ ನಮಗೆ ಮನೆ ಕಟ್ಟಿ ಇವಾಗ ನಮಗೆ ಮನೆ ಹೆಂಗಿತ್ತು ನಮಗೆ ಮನೆ ಬೇಕು ಅಷ್ಟೇ. ಮೂವತ್ತು ವರ್ಷದಿಂದ ಇಲ್ಲಿ ಇರ್ತೀವಿ ನಾವು, ಇಲ್ಲೇ ವಾಸ ಮಾಡಿರೋದು. ಇವಾಗ ಸಡನ್ ಆಗಿ ಬಂದ್ರೆ ಈ ಥರ ಹೊಡೆದಾದ್ರೆ ಇವಾಗ ಬಡವ್ರು ಎಲ್ಲೇ ಹೋಗ್ಬೇಕು ಸರ್? ಇವಾಗ ಎಮ್ ಎಲ್ ಎ ಓಟ್ ಬೇಕಂದ್ರೆ ಮಣ್ಣು ನೋಡಲ್ಲ, ಮಣ್ಣು ಇದು ಗಲೀಜು ನೋಡಲ್ಲ, ಏನಿಲ್ಲ, ಬರ್ತಾರೆ ಅವ್ರು ಎಲ್ಲರೂ ಬಂದು ಓಟ್ ಹಾಕಿ ಅಮ್ಮ, ನಿಮ್ಗೆ ಏನು ಅನುಕೂಲ ಬೇಕೋ ಅದು ಮಾಡು ಅಂತ ಹೇಳ್ತೀರಾ. ಇವಾಗ ಯಾರಿದ್ದಾರೆ ಎಮ್ ಎಲ್ ಎ ಬಂದು ಇಲ್ಲಿ ಅನುಕೂಲ ಮಾಡೋಕ್ಕೆ? ಯಾವ ಎಮ್ ಎಲ್ ಎ ಬಂದಿದ್ದಾರೆ? ಇಷ್ಟೊತ್ತಿಗೆ ಎರಡು ದಿವಸ ಆಯಿತು ಇವತ್ತು ಕಿಟ್ಟಾಗಿ. ಇವಾಗ ಯಾವ್ದು ಎಮ್ ಎಲ್ ಎ ಬಂದಿದ್ದಾರಾ? ಯಾರು ಬಂದಿಲ್ಲ. ಇವಾಗ ಈ ಬಡವ್ರು ಎಲ್ಲೇ ಹೋಗ್ಬೇಕು? ಬಡವ್ರು ಇದ್ರೆ ತಾನೇ ಇಲ್ಲಿ ಇದು ಮಾಡಬೇಕು. ಇವಾಗ ಓಟು ಬಡವ್ರ ಥರನೇ ಓಟು ಹಾಕಿ ಅವ್ರು ದೊಡ್ಡವ್ರು ಆಗಿರೋದು. ಬಡವ್ರು ಓಟ್ ಹಾಕಿಲ್ಲ ಅಂದ್ರೆ ಯಾರು ಓಟ್ ಹಾಕ್ತಾರೆ? ಇವಾಗ ಯಾರು ಓಟ್ ಹಾಕಲ್ಲ. ಹೆಂಗ ಅವರು ಗೆಲ್ತಾರೆ, ಹೆಂಗೆ ಅವ್ರು ದೊಡ್ಡವ್ರಾಗ ನಾವು ನೋಡಬೇಕು.
ಹ್ಮ್ ಈಗ ಮೂವತ್ತು ವರ್ಷದಿಂದ ಇಲ್ಲೇ ಇದ್ರಿ, ಹಕ್ಕು ಪತ್ರ ಏನಾದ್ರೂ ಇತ್ತಾ ನಿಮ್ಗೆ?
ಹೌದು, ಅದು ಪತ್ರ ಕೊಟ್ಟಿದ್ರು ಸರ್ ನಮ್ಗೆ. ಈ ಪತ್ರ ನೀವು ಇಕ್ಕೊಡ್ರಿ, ಈ ಪತ್ರದ ಮೇಲೆ ನಿಮ್ಗೆ ಹಕ್ಕುಪತ್ರ ನಾವು ಮಾಡ್ಕೊಡ್ತೀರಾ ಅಂತ ನಮ್ಗೆ ಹೇಳಿದ್ರಿ.
ಹ್ಮ್ ಹಾ
कौन आए तो अभी वही बत हो गई।
ಯಾರನ ಬರ್ಲಿ, ಎಮ್ ಎಲ್ ಎನ ಬರ್ಲಿ, ಯಾರನ ಬರ್ಲಿ, ನಿಮ್ಗೆ ಕಿತ್ತಾಕ್ ಯಾರನ ಬಂದ್ರೆ ಈ ಪೇಪರ್ ತೋರಿಸಿ ಅಂತ ಹೇಳಿದ್ರು. ಈ ಪೇ ನಮಗೆ ಅದು ಪೇಪರ್ ಕೊಟ್ರಲ್ಲ ಮೀಟಿಂಗ್ ಮಾಡಿ, ಫಸ್ಟ್ ಎರಡು ಸೀತ ಇಲ್ಲಿ ಮಾಡಿದ್ರು ಸರ್.
ಯಾವಾಗ ಹೇಳಿದ್ರು? ಹಾ ಎಷ್ಟು ಮನೆಗಳಿಗೆ ಕೊಟ್ಟಿದ್ದಾರೆ?
ಎಷ್ಟು ಮನೆ ಇತ್ತು ಈ ಕಡೆ ಇದ್ದಿದ್ದು ಮನೆಗಿದ್ಲ, ನಮ್ಮದು ಫಕೀರ್ ಲೇಔಟ್ ಎಷ್ಟಿದೆ ಅಲ್ಲಿ ಎಲ್ಲರಿಗೂ ಕೊಟ್ಟಿದ್ದಾರೆ, ಒಬ್ರಿಗೂ ಮಿಸ್ ಮಾಡಿಲ್ಲ, ನಮಗೂ ಕೊಟ್ಟಿದ್ದಾರೆ.
ಹಾ ಹಾ ಹಾ
ಅದು ನಮ್ಮ ಅಜ್ಜಿ ಹತ್ರ ಇದೆ.
ಓಕೆ.
ಎಲ್ಲ ಕೊಟ್ಟು ಎಲ್ಲ ಇದು ಮಾಡಿ, ನೀವು ಯಾರನ್ನ ಬಂದರೆ ಈ ಪೇಪರ್ ತೋರಿಸ್ರಿ, ಈ ಪೇಪರ್ ತೋರಿಸ್ರಿ ನಿಮಗೆಲ್ಲ ಇದಾಗುತ್ತೆ, ಯಾರು ನಿಮ್ಮ ಇದು ಮಾಡಲ್ಲ ಅಂತ ಹೇಳ್ಬಿಟ್ಟು. ಪೊಲೀಸರು ಮರ್ಯಾದೆ ಇಲ್ಲ ಅಂದ್ರೆ ಮಾತಾಡ್ತಾರೆ ಹೆಂಗಸ್ರಿಗೆ.
ಹ್ಮ್
ಏನು ಪೊಲೀಸರ್ಗೆ ಇದು ಮಾಡೋಕ್ಕಾಗಲ್ವಾ?
पहले गैस का सिलेंडर ले जाओ घर रखने लगा।
ಸಿಲಿಂಡ್ರು ಮಾತ್ರ ಇದು ಮಾಡಬೇಕು, ಸಿಲಿಂಡ್ರು ಬಿಟ್ಟರೆ ಏನು ಬೇಡ.
ಹ್ಮ್
ಸ ಎಲ್ಲ ಬಡವ್ರದ್ದು ಐಟಮ್ ಹೋಗ್ಲಿ ಏನಾನ ಆಗ್ಲಿ, ಅವ್ರು ಎಷ್ಟು ಕಷ್ಟಪಟ್ಟು ಎಷ್ಟು ಇದು ಮಾಡಿ, ಬಿಸಿಲು ನೋಡಲ್ಲ, ಮಳೆ ನೋಡಲ್ಲ, ಚಳಿ ನೋಡಲ್ಲ, ಹೋಗಿ ಭಿಕ್ಷೆ ಕೇಳಿ ಬಂದು ಅವ್ರ ಜೀವನ ಮಾಡ್ಕೊಂಡಿದ್ರು. ಈ ಥರ ಹೊಡೆದಾದ್ರೆ ಯಾರು ಇದು ಮಾಡೋದು? ಇವಾಗ ಎಮ್ ಎಲ್ ಎನೂ ಬರ್ತಾ ಇಲ್ಲ, ಯಾರು ಕೌನ್ಸಿಲರು ಬರ್ತಾ ಇಲ್ಲ, ಅವ್ರ ಮನೆಗೆ ಅವ್ರು ಇದ್ದಾರೆ. ಇವಾಗ ಬಡವರು ಹೆಂಗಿದ್ದಾರೆ ನೋಡಿ, ರಾತ್ರಿ ನೀವೂ ಇದ್ರಲ್ಲ ನ್ಯೂಸಲ್ಲಿ, ರಾತ್ರಿ ನೋಡಿದ್ರ ಹೆಂಗಿದ್ರಂತ ಬಡವರು. ಇವಾಗ ಯಾರು ಇವ್ರಿಗೆ ನ್ಯಾಯ ಕೊಡ್ಸೋದು? ಇವಾಗ ಎಮ್ ಎಲ್ ಎಗೆ ಇಷ್ಟು ನ್ಯೂಸ್ ಹೋಗ್ತಾ ಇದೆ, ಯಾ ಯಾರನ್ನ ಬಂದು ರೆಸ್ಪಾನ್ಸ್ ಮಾಡ್ತಾರಾ ಇಲ್ಲಿ? ಯಾರು ಮಾಡ್ತಾ ಇಲ್ಲ. ಅದಕ್ಕೆ ನಾವು ಅವ್ರ ಹತ್ರ ಹೋಗಲ್ಲ, ಅವರೇ ಬರ್ಬೇಕು ನಮ್ಮ ಹತ್ರ, ನಾವು ಹೋಗಲ್ಲ. ನಮಗೆ ನ್ಯಾಯ ಬೇಕು, ಇಲ್ಲಿಂದ ನಾವು ನ್ಯಾಯ ತಗೊಳ್ಬೇಕು. ಯಾ ನಮಗೆ ಮನೆ ಕಟ್ಟಿ ಇವಾಗ ನಮಗೆ ಮನೆ ಹೆಂಗಿತ್ತು ನಮಗೆ ಮನೆ ಬೇಕು ಅಷ್ಟೇ.
ಈಗ ಅಧಿಕಾರಿಗಳು ಬಂದ್ರು ಏಕಾಏಕಿ ಜೆ ಸಿ ಬಿ ಎಷ್ಟು ಬೆಳಗ್ಗೆ ಬೆಳಗ್ಗೆ ಎಷ್ಟು ಗಂಟೆಗೆ ಬಂದ್ರು ಇವರು?
ಆರು ಗಂಟೆಗೆ ಬಂದಿದ್ದೆ ಸರ್. ನಾನು ಕೆಲ್ಸಕ್ಕೆ ಹೋಗ್ತೀನಿ, ನಾನು ನಮ್ಮ ನಾದಿನಿ ಮನೆಗೆ ಹೋಗಿದ್ದೆ. ಅಲ್ಲಿಂದ ನನಗೆ ಕಾಲ್ ಬಂತು, ಇಮಿಡಿಯೇಟೇ ನಾನು ಬಂದೆ. ಬಂದರೆ ನೋಡಿದ್ರೆ ಮರ್ಯಾದಿಂದ ಮಾತಾಡ್ತಾವ್ರೆ ಹೆಣ್ಮಕ್ಳಿಗೆ ಪೊಲೀಸವರು, ಏನು ನಿಮಗೆ ಇದಾ ಹಂಗೆ ಅಂತ, ಹೋಗ್ರಿ ಆ ಕಡೆ ಹೋಗಿ ಹಂಗೆ ಹೆಣ್ಮಕ್ಳಿಗೆ ಹಿಂಗೆ ತಳ್ದ್ರೆ ಹೆಂಗೆ ಜೀವನ ಮಾಡೋದು ಹೆಣ್ಮಕ್ಳಿಗೆ?
ಹಾ ಹಾ ಹಾ
ಪೊಲೀಸವ್ರಿಗೆ ನಾವು ಏನಕ್ಕೆ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡೋಕ್ಕೆ ಪೊಲೀಸವ್ರು ಇರೋದು.
ಹೌದು.
ಅವ್ರಿಗೆ ಮರ್ಯಾದೆ ಕೊಟ್ಟಿಲ್ಲ ಅಂದರೆ ಆ ಪೊಲೀಸರು ಯಾಕೆ?
ಪೊಲೀಸರು ಇಲ್ಲ, ಇವಾಗ ಎಮ್ ಎಲ್ ಎನೂ ಇಲ್ಲ.
ರಾತ್ರಿ ಇವತ್ತು ಆ, ನಿನ್ನೆ ರಾತ್ರಿ ನೋಡಿದ್ರೆ ಮ- ತುಂಬಾ ಚಳಿ ಇತ್ತು, ಆದ್ರೂ ಕೂಡ ಮಕ್ ಚಿಕ್ಕ ಚಿಕ್ಕ ಮಕ್ಳು ತಗೊಂಡ್ ಮಲ್ಕೊಂಡ್ರು.
ಅದು ಹೌದು, ನಾವು ಮನೆಗೆ ಇದ್ರೇನೆ ನಮಗೆ ಚಳಿಗೆ ತಡ್ಕೊಳಕ್ ಆಗ್ತಲ್ಲ.
ಹಾ.
ರೋಡಲ್ಲಿ ಮಳಗ ಹೆಂಗೆ ತಡ್ಕೊಂಡ್ರು ಅವ್ರು ಚಳಿ ಹೇಳಿ ನೀವೇ?
ಹ್ಮ್.
ಇಷ್ಟು ಬೇಗ ಬಂದು ಅಷ್ಟು ಜೆ ಸಿ ಬಿ, ಅಷ್ಟು ಆ, ಜನಗಳಿಗೆ ಪೊಲೀಸ್ ಅವ್ರು, ಮಿಲ್ಟ್ರಿ ಅವರೆಲ್ಲ ಬಂದು ಕಿತ್ತಾಕಿದ್ರಿ. ಇವಾಗ ಅವ್ರ ಏನು ಕಟ್ಟು ಇದು ಮಾಡ್ಬೇಕು ಹೇಳಿ? ಹೆಂಗ್ ಜೀವನ ಮಾಡಬೇಕು, ಹೆಂಗಿರ್ಬೇಕು? ಇವಾಗ ರಾತ್ರಿ ಇವಾಗ ಆಯ್ತು ಹತ್ತು ಗಂಟೆ, ಸಾಯಂಕಾಲ ಆಗ್ಬಿಡ್ತೆ, ತಿರ್ಗಾ ಅವ್ರು ಎಲ್ಲ ಹೋಗ್ಬೇಕು ಹೆಂಗೆ? ಅದೇ ಥರ ಇದು ಮಾಡಿ ಕಷ್ಟ ಬಿಡ್ಬೇಕು ತಾನೆ ಸರ್.
ಈಗ ಮುಂದಿನ ನಡೆ ಏನು ಅಂತ?
ನಮಗೆ ನ್ಯಾಯ ಬೇಕು ಸರ್ ಅಷ್ಟೇ. ನಮಗೆ ಮನೆ ಹೆಂಗಿತ್ತು ಹಂಗೆ ಕಟ್ಕೊಡ್ಬೇಕು, ನಮ್ಮ ಬಡವ್ರಿಗೆ ಇದು ಮಾಡ್ಬೇಕು ಅಷ್ಟೇ.
ಹ್ಮ್ ಹ್ಮ್
ಅವ್ರು ಎಮ್ ಎಲ್ ಎನ ಬರಲಿ, ಯಾರನ್ನ ಬರಲಿ, ನಮಗೆ ಮನೆ ಕಟ್ಟಿಕೊಡ್ಬೇಕು.
ಹ್ಮ್
ನಾವು ಇಲ್ಲಿಂದ ಎಲ್ಲೂ ಹೋಗಲ್ಲ. ನಮಗೆ ಇಲ್ಲಿ ಮೂವತ್ತೈದು ವರ್ಷದಿಂದ ಇಲ್ಲೇ ವಾಸ ಮಾಡಿರೋದು, ಎಲ್ಲ ಡಾಕ್ಯುಮೆಂಟು ಇಲ್ಲೇದೇ ಇರೋದು. ನಮಗೆ ಇಲ್ಲಿಂದ ನಮಗೆ ಬೇಕು.
ಹ್ಮ್.
ನಾವು ಎಮ್ ಎಲ್ ಎ ಮನೆ ತಾಗ ಎಲ್ಲೂ ಹೋಗಲ್ಲ.